ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಹಿಂದಿನ ನಾಲ್ಕು ವಿಡಿಯೋಗಳಲ್ಲಿ ದೇಶದ ಅತ್ಯುನ್ನತ ಬ್ಯಾಂಕ್ ಆದಂತ ಬ್ಯಾಂಕ್ ಆದಂತ ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಸಂಬಂಧಿಸಿದಂತೆ ಅಥವಾ ಭಾರತೀಯ ಕೇಂದ್ರ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಪ್ರಮುಖ ಎಪ್ಪತ್ತೆರಡು ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿದೆ. ಇವತ್ತಿನ ಒಂದು ಅವಧಿಯಲ್ಲಿ ಎಪ್ಪತ್ಮೂರನೇ ಪ್ರಶ್ನೆಗಳ ನಂತರ ಹಿಂದಿನ ವರ್ಷ ಭಾರತೀಯ ರಿಸರ್ವ್ ಬ್ಯಾಂಕಿನ ಮೇಲೆ ಕೇಳಿರುವಂತ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಪ್ರಶ್ನೆ ಸಂಖ್ಯೆ ಎಪ್ಪತ್ಮೂರು, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯವಲ್ಲ ಎಂಬ ಪ್ರಶ್ನೆ ಕೇಳಲಾಗಿದೆ. ಎ, ಕರೆನ್ಸಿಯನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಓಕೆ, ಅದು ಕೂಡ ಸರಿ. ಅಂದ್ರೆ ಆರ್ ಬಿ ಐ ಬ್ಯಾಂಕು ದೇಶದಲ್ಲಿ ಚಲಾವಣೆಯಲ್ಲಿರುವಂತ ಕರೆನ್ಸಿಯನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ, ಅದು ಕೂಡ ಸರಿಯಾಗಿದೆ. ಬಿ, ವಿದೇಶಿ ವ್ಯಾಪಾರದ ನಿಯಂತ್ರಣವನ್ನ ಮಾಡುವಂತ ಕೆಲಸವನ್ನ ಮಾಡ್ತದ, ಇದು ತಪ್ಪು. ಯಾಕಂತಂದ್ರ ಭಾರತೀಯ ರಿಸರ್ವ್ ಬ್ಯಾಂಕು ಯಾವುದೇ ಕಾರಣಕ್ಕೂ ವಿದೇಶಿ ವ್ಯಾಪಾರವನ್ನ ನಿಯಂತ್ರಿಸುವಂತ ಕೆಲಸವನ್ನ ಮಾಡುವುದಿಲ್ಲ. ಹಿಂಗಾಗಿ ಬಿ ಅದು ತಪ್ಪಾಗಿದೆ. ಸಿ, ಭಾರತೀಯ ಜ ರಿಸರ್ವ್ ಬ್ಯಾಂಕು ದೇಶದಲ್ಲಿರುವಂತ ವಾಣಿಜ್ಯ ಬ್ಯಾಂಕುಗಳ ಸಾಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ, ಅದು ಕೂಡ ಸರಿ. ಡಿ, ದೇಶದ ವಿನೇಶ್ ವಿದೇಶಿ ವಿನಿಮಯ ಮೀಸಲುಗಳ ಪಾಲನೆ ಮತ್ತು ನಿರ್ವಹಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಅದು ಕೂಡ ನಿಜವಾಗಿದೆ. ಅಂದ್ರ ಈ ಕೊಟ್ಟಂತ ನಾಲ್ಕು ಹೇಳಿಕೆಗಳಲ್ಲಿ ಎ, ಸಿ, ಡಿ ಇವು ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯವಾಗಿವೆ. ಬಿ ವಿದೇಶಿ ವ್ಯಾಪಾರವನ್ನು ನಿಯಂತ್ರಿಸುವಂತ ಕಾರ್ಯವನ್ನ ಭಾರತೀಯ ರಿಸರ್ವ್ ಬ್ಯಾಂಕು ಮಾಡೋದಿಲ್ಲ. ಹಿಂಗಾಗಿ ಬಿ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಒನ್, ಈ ಕೆಳಗಿನವುಗಳಲ್ಲಿ ಯಾವುದು ಹಣಕಾಸು ನೀತಿಯ ಉದ್ದೇಶವಲ್ಲ ಎಂಬ ಪ್ರಶ್ನೆ ಕೇಳಲಾಗಿದೆ. ಅಂದ್ರ ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಹಣಕಾಸು ನೀತಿಯನ್ನ ನಿರ್ಮಾಣ ಮಾಡುತ್ತಲ್ಲ ಅಥವಾ ನಿಯಂತ್ರಣ ಮಾಡುತ್ತಲ್ಲ, ಆ ಹಣಕಾಸು ನೀತಿ ಕೆಲವೊಂದು ಉದ್ದೇಶಗಳನ್ನ ಒಳಗೊಂಡಿದೆ. ಆ ಉದ್ದೇಶಗಳಲ್ಲಿ ಈ ಕೆಳಗೆ ಕೊಟ್ಟಂತ ನಾಲ್ಕು ಉದ್ದೇಶಗಳಲ್ಲಿ ಯಾವುದು ಅಲ್ಲ ಎಂಬ ಪ್ರಶ್ನೆ ಕೇಳಲಾಗಿದೆ. ಎ, ಹಣಕಾಸು ನೀತಿಯು ಬೆಲೆಯಲ್ಲಿ ಸ್ಥಿರತೆಯನ್ನು ಕಾಪಾಡುತ್ತದೆ. ಓಕೆ, ಅದು ಉದ್ದೇಶವಾಗಿದೆ. ಬಿ, ಆರ್ಥಿಕತೆಯಲ್ಲಿ ಸ್ಥಿರತೆಯನ್ನು ಕಾಪಾಡುತ್ತದೆ. ಓಕೆ, ಇದು ಕೂಡ ಹಣಕಾಸು ನೀತಿಯ ಉದ್ದೇಶವಾಗಿದೆ. ಸಿ, ಆದಾಯ ಮತ್ತು ಆಸ್ತಿಗಳ ಸಮಾನವಾದ ವಿತರಣೆಯನ್ನು ಮಾಡುವಂತ ಕೆಲಸವನ್ನ ಹಣಕಾಸು ನೀತಿ ಉದ್ದೇಶವಾಗಿದೆ. ಅಲ್ಲ, ಹಣಕಾಸು ನೀತಿಯ ಯಾವುದೇ ಕಾರಣಕ್ಕೂ ಆದಾಯ ಮತ್ತು ಆಸ್ತಿಗಳನ್ನ ಸಮಾನವಾಗಿ ಹಂಚಿಕೆ ಮಾಡುವಂತ ಕೆಲಸವನ್ನ ಮಾಡುವುದಿಲ್ಲ. ಹಿಂಗಾಗಿ ಸಿ ಹಣಕಾಸು ನೀತಿಯ ಉದ್ದೇಶವಲ್ಲ. ಡಿ, ವಿದೇಶಿ ವಿನಿಮಯ ದರದಲ್ಲಿ ಸ್ಥಿರತೆಯನ್ನು ಕಾಪಾಡುವಂತ ಕೆಲಸವನ್ನ ಹಣಕಾಸು ನೀತಿ ಮಾಡ್ತದ. ಓಕೆನಾ? ಹಣಕಾಸು ನೀತಿಯ ಉದ್ದೇಶ ಯಾವುದು ಅಲ್ಲ. ಸಿ ಐತ್ ನೋಡ್ರಿ, ಅದು ಸಿ ಉದ್ದೇಶ ಅಲ್ಲ. ಎ, ಬಿ ಮತ್ತು ಡಿ ಏನ್ ನಾಲ್ ಮೂರು ಅದಾವಲ್ಲ, ಆ ಮೂರು ಕೂಡ ದೇಶದ ಹಣಕಾಸು ನೀತಿಯ ಉದ್ದೇಶಗಳಾಗಿವೆ. ಎಪ್ಪತ್ತೈದು, ಭಾರತದಲ್ಲಿ ಹಣಕಾಸು ನೀತಿಯನ್ನ ಯಾರು ರೂಪಣೆ ಮಾಡುತ್ತಾರೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅಂದ್ರ ದೇಶದೊಳಗೆ ಏನ್ ಹಣಕಾಸು ನೀತಿ ಅಲ್ಲ, ನೀತಿ ಇದೆಯಲ್ಲ, ಆ ಹಣಕಾಸು ನೀತಿಯನ್ನ ರೂಪಿಸುವವರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಬಿ, ಆರ್ ಬಿ ಐ, ಭಾರತೀಯ ರಿಸರ್ವ್ ಬ್ಯಾಂಕು ಅಥವಾ ಕೇಂದ್ರ ಬ್ಯಾಂಕು ದೇಶದ ಹಣಕಾಸು ನೀತಿಯನ್ನ ರೂಪಣೆ ಮಾಡುವಂತ ಕೆಲಸವನ್ನ ಮಾಡ್ತದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತಾರು, ಭಾರತದಲ್ಲಿ ಹಣ ಮತ್ತು ಸಾಲವನ್ನ ನಿಯಂತ್ರಣ ಮಾಡುವಂತ ಸಂಸ್ಥೆ ಯಾವುದು ಎಂಬ ಪ್ರಶ್ನೆ ಕೇಳಲಾಗಿದೆ. ಅಂದ್ರೆ ಇಂಡಿಯಾದೊಳಗ ಚಲಾವಣೆಯಲ್ಲಿರುವಂತ ಹಣ ಇದೆಯಲ್ಲ ಮತ್ತು ಸಾಲದ ಪ್ರಮಾಣ ಇದೆಯಲ್ಲ, ಆ ಹಣ ಮತ್ತು ಸಾಲವನ್ನ ನಿಯಂತ್ರಣ ಮಾಡುವಂತ ಬ್ಯಾಂಕು ಯಾವುದು ಅಥವಾ ಸಂಸ್ಥೆ ಯಾವುದು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಎ, ಭಾರತೀಯ ಕೇಂದ್ರ ಬ್ಯಾಂಕು, ಭಾರತೀಯ ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕು, ಭಾರತೀಯ ರಿಸರ್ವ್ ಬ್ಯಾಂಕು, ಡಿ ಭಾರತೀಯ ಸ್ಟೇಟ್ ಬ್ಯಾಂಕ್. ಇದರಲ್ಲಿ ಉತ್ತರ ಯಾವುದು? ಸಿ, ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತದ? ಹಣ ಮತ್ತು ಸಾಲವನ್ನ ನಿಯಂತ್ರಿಸುವಂತ ಕೆಲಸವನ್ನ ಮಾಡ್ತದ. ಸೆವೆಂಟಿ ಸೆವೆನ್, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಆಯ್ದ ಕ್ರೆಡಿಟ್ ನಿಯಂತ್ರಣದ ಸಾಧನ ಅಲ್ಲ ಎಂಬ ಪ್ರಶ್ನೆ ಕೇಳಲಾಗಿದೆ. ಅಂದ್ರ ಆರ್ ಬಿ ಐ ಬ್ಯಾಂಕು ಸಾಲವನ್ನ ನಿಯಂತ್ರಣ ಮಾಡುವಲ್ಲಿ ಎರಡು ಟೈಪ್ಸ್ ಬರ್ತಾವು, ಒಂದು ಪರಿಮಾಣಾತ್ಮಕ, ಇನ್ನೊಂದು ಗುಣಾತ್ಮಕ ಅಂತೇಳಿ. ಇಲ್ಲಿ ಏನ್ ಕೇಳ್ಯಾರ? ಗುಣಾತ್ಮಕ ಸಾಧನ ಯಾವುದು ಅಲ್ಲ ಅಂತ ಕೇಳ್ಯಾರ. ಆಯ್ದ ಅಂದ್ರು ಒಂದ, ಗುಣಾತ್ಮಕ ಅಂದ್ರು ಒಂದ. ಇಲ್ಲಿ ನಾಲ್ಕದಾವು, ಯಾವುದು ಅಲ್ಲ ಅಂತ ಕೇಳ್ಯಾರ. ಗ್ರಾಹಕ ಸಾಲದ ನಿಯಂತ್ರಣ ಇದು ಆಯ್ದ ಸಾಲ ಆಗಿದೆ. ಸಾಲದ ಪಡಿತರ ಇದು ಕೂಡ ಆಯ್ದ ಕ್ರೆಡಿಟ್ ನಿಯಂತ್ರಣ ಸಾಧನವಾಗಿದೆ. ಮಾರ್ಜಿನಲ್ ಅವಶ್ಯಕತೆ ಇದು ಕೂಡ ಆಯ್ದ ಕ್ರೆಡಿಟಿನ ನಿಯಂತ್ರಣ ಸಾಧನವಾಗಿದೆ. ಇಲ್ಲೈತ್ ನೋಡ್ರಿ, ವೇರಿಯಬಲ್ ವೆಚ್ಚ ಮೀಸಲು ಅನುಪಾತ, ಇದಕ್ಕೆ ನಾವು ನಗದು ಮೀಸಲು ಅನುಪಾತ ಅಂತ ಕರಿತೀವಿ ನೋಡ್ರಿ. ಇದು ಆಯ್ದ ಕ್ರೆಡಿಟ್ ನಿಯಂತ್ರಣದ ಸಾಧನ ಆಗಿರುವುದಿಲ್ಲ. ಹಿಂಗಾಗಿ ಇದಕ್ಕೆ ಉತ್ತರ ಯಾವುದು? ಡಿ. ಓಕೆನಾ? ಎಪ್ಪತ್ತೆಂಟು, ಈ ಕೆಳಗಿನವುಗಳಲ್ಲಿ ಯಾವುದು ಪರಿಮಾಣಾತ್ಮಕ ಕ್ರೆಡಿಟ್ ನಿಯಂತ್ರಣದ ವಿಧಾನ ಅಲ್ಲ ಅಂತ ಕೇಳ್ಯಾರ. ಹಿಂದಿನ ಪ್ರಶ್ನೆಯಲ್ಲಿ ಗುಣಾತ್ಮಕ ಅಥವಾ ಆಯ್ದ ಕ್ರೆಡಿಟ್ ವಿಧಾನ ಕೇಳಿದ್ರು. ಈ ಒಂದು ಪ್ರಶ್ನೆ ಕೇಳ್ಯಾರ, ಈ ಕೆಳಗಿನವುಗಳಲ್ಲಿ ಯಾವುದು ಪರಿಮಾಣಾತ್ಮಕ ಕ್ರೆಡಿಟ್ ನಿಯಂತ್ರಣದ ವಿಧಾನ ಅಲ್ಲ ಅಂತ ಕೇಳಲಾಗಿದೆ. ನೋಡ್ರಿ, ಬ್ಯಾಂಕ್ ದರ ಓಕೆ, ವೇರಿಯಬಲ್ ಮೀಸಲು ಅನುಪಾತ ಅದು ಓಕೆ, ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಎ ಬಿ ಸಿ ಏನಿದೆವಲ್ಲ ಇವು ಪರಿಮಾಣಾತ್ಮಕ ಕ್ರೆಡಿಟ್ ನಿಯಂತ್ರಣ ಸಾಧನವಾಗಿವೆ.
ಡಿ ಐತ್ ನೋಡ್ರಿ, ಯಾವುದು? ಸಾಲದ ಪಡಿತರ. ಇದು ಪರಿಮಾಣಾತ್ಮಕ ಕ್ರೆಡಿಟ್ ನಿಯಂತ್ರಣದ ವಿಧಾನ ಆಗಿರುವುದಿಲ್ಲ. ಅವ್ ಯಾವಂತ ಇಲ್ಲಿ ಐತ್ ನೋಡ್ರಿ ಇಲ್ಲಿ. ಪರಿಮಾಣಾತ್ಮಕ ಸಾಲ ನಿಯಂತ್ರಣ ಮಾಡುವಂತ ವಿಧಾನಗಳು ಯಾವತ್ತ ಐತ್ ನೋಡ್ರಿ ಇಲ್ಲಿ. ಬ್ಯಾಂಕ್ ದರ, ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ, ರಿಪೋ ದರ, ರಿವರ್ಸ್ ರಿಪೋ ದರ, ಮಾರ್ಜಿನಲ್ ಸ್ಟ್ಯಾಂಡಿಂಗ್ ಸೌಲಭ್ಯ, ಸಿ ಆರ್ ಆರ್ ಮತ್ತು ಎಸ್ ಎಲ್ ಆರ್. ಇವು ಕೇಂದ್ರ ಬ್ಯಾಂಕಿನ ಪರಿಮಾಣಾತ್ಮಕ ಸಾಲ ನಿಯಂತ್ರಣದ ವಿಧಾನಗಳಾಗಿವೆ. ಅದಾದ್ಮೇಲೆ ಗುಣಾತ್ಮಕ ಸಾಲ ನಿಯಂತ್ರಣ ವಿಧಾನಗಳು ಯಾವಂತ ಕೇಳಬಹುದು. ಮಾರ್ಜಿನಲ್ ಅವಶ್ಯಕತೆಗಳ ಸ್ಥಿರೀಕರಣದ ಮೂಲಕ ಸಾಲದ ನಿಯಮ, ಗ್ರಾಹಕ ಸಾಲ ನಿಯಮಗಳು, ನಿರ್ದೇಶನಗಳ ವಿತರಣೆ, ಸಾಲದ ಪಡಿತೀಕರಣ, ನೈತಿಕ ಪ್ರೋತ್ಸಾಹ ಮತ್ತು ಪ್ರಚಾರ. ಯಾವುದಕ್ಕೂ ಬಗ್ಲಿಕ್ಕಂತಂದ್ರ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದ? ನೇರವಾದಂತ ಕ್ರಮವನ್ನ ವಹಿಸಿಕೊಳ್ತದ. ಎಪ್ಪತ್ತೊಂಬತ್ತು, ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆಗಳು ಇದರಲ್ಲಿ ಸೇರಿವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಏನು? ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ ಇದರಲ್ಲಿ ಸೇರ್ಪಡೆಯಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ನಾಲ್ಕದ ಒಂದ್ ನಾಲ್ಕು ಗಮನಿಸಿದಲ್ಲಿ. ಎ ಸಾಲ ನಿಯಂತ್ರಣದ ಗುಣಾತ್ಮಕ ತಂತ್ರವಾಗಿದೆ, ಅಲ್ಲ. ಬಿ ಸಾಲ ನಿಯಂತ್ರಣದ ಪರಿಮಾಣಾತ್ಮಕ ತಂತ್ರವಾಗಿದೆ. ಓಕೆ, ಈ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಏನಿದೆಯಲ್ಲ, ಇದು ಕೇಂದ್ರ ಬ್ಯಾಂಕು ಸಾಲವನ್ನ ನಿಯಂತ್ರಿಸುವಂತ ಪರಿಮಾಣಾತ್ಮಕ ತಂತ್ರವಾಗಿದೆ. ಹಿಂಗಾಗಿ ಉತ್ತರ ಯಾವುದು? ಬಿ ಸರಿಯಾದ ಉತ್ತರ ಆಗಿದೆ. ಎಂಬತ್ತು, ಭಾರತೀಯ ಆರ್ಥಿಕತೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳನ್ನ ಪರಿಗಣಿಸಿ. ನಾಲ್ಕು ಅದಾವು, ಅವುಗಳನ್ನ ಗಮನಿಸಬೇಕು. ಬ್ಯಾಂಕ್ ದರ, ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಗಳು, ಸಾರ್ವಜನಿಕ ಸಾಲ, ಸಾರ್ವಜನಿಕ ಆದಾಯ. ಈ ಮೇಲಿನವುಗಳಲ್ಲಿ ಯಾವುದು ಹಣಕಾಸು ನೀತಿಯ ಘಟಕ ಅಥವಾ ಘಟಕಗಳಾಗಿವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ನಾಲ್ಕದವು. ಆ ನಾಲ್ಕರಲ್ಲಿ ಹಣಕಾಸು ನೀತಿಯ ಘಟಕಗಳು ಯಾವ ಅಂತ ಕೇಳ್ಯಾರ. ಅದಕ್ಕೆ ಉತ್ತರ ಯಾವುದು? ಒಂದು ಮತ್ತು ಎರಡು, ಅವೆರಡು ಹೌದು. ಮೂರು ಮತ್ತು ನಾಲ್ಕು ಅವು ಅಲ್ಲ. ಓಕೆನಾ? ಹಿಂಗಾಗಿ ಹಣಕಾಸು ನೀತಿಯ ಸಾಧನಗಳು ಯಾವುವು? ಒಂದು ಬ್ಯಾಂಕ್ ದರ, ಇನ್ನೊಂದು ಯಾವುದು? ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ. ಅವೆರಡೂ ಕೂಡ ಹಣಕಾಸು ನೀತಿಯ ಘಟಕಗಳಾಗಿವೆ. ಎಂಬತ್ತೊಂದು, ಭಾರತೀಯ ರಿಸರ್ವ್ ಬ್ಯಾಂಕಿನ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಗಳು ಇವುಗಳನ್ನ ಉಲ್ಲೇಖಿಸುತ್ತವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ನೋಡ್ರಿ, ಭಾರತೀಯ ರಿಸರ್ವ್ ಬ್ಯಾಂಕು ಏನು ಮುಕ್ತ ಮಾರುಕಟ್ಟೆ ಕೆಲಸ ಮಾಡ್ತಲ್ಲ, ಆ ಮುಕ್ತ ಮಾರುಕಟ್ಟೆ ಒಳಗ ಯಾವುದರ ಮೂಲಕ ಅದು ತನ್ನ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಯನ್ನು ನಿರ್ವಹಿಸುತ್ತದೆ ಅಥವಾ ಉಲ್ಲೇಖಿಸುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ನಾಲ್ಕದವು. ಸೆಕ್ಯೂರಿಟಿಗಳಲ್ಲಿ ವ್ಯಾಪಾರ, ವಿದೇಶಿ ವಿನಿಮಯದ ಹರಾಜು, ಚಿನ್ನದ ವ್ಯವಹಾರ, ಡಿ ಮೇಲಿನ ಯಾವುದು ಅಲ್ಲ. ಇದಕ್ಕೆ ಉತ್ತರ ಯಾವುದು? ಎ ಸೆಕ್ಯೂರಿಟಿಗಳಲ್ಲಿ ಸೆಕ್ಯೂರಿಟಿಗಳಲ್ಲಿ ವ್ಯಾಪಾರವನ್ನ ಮಾಡುವುದರ ಮೂಲಕ ತನ್ನಲ್ಲಿ ಏನ್ ಸೆಕ್ಯೂರಿಟಿ ಇರ್ತಾವಲ್ಲ, ಆ ಸೆಕ್ಯೂರಿಟಿಗಳನ್ನ ಮುಕ್ತ ವ್ಯಾಪಾರದಲ್ಲಿ ಮಾರಾಟ ಮಾಡುವ ಮತ್ತು ಕೊಂಡುಕೊಳ್ಳುವಂತ ಪ್ರಕ್ರಿಯೆಯನ್ನ ಭಾರತೀಯ ರಿಸರ್ವ್ ಬ್ಯಾಂಕು ಮಾಡ್ತದ. ಹಿಂಗಾಗಿ ಎ ಸರಿಯಾದ ಉತ್ತರ ಆಗಿದೆ.
ಪ್ರಶ್ನೆ ಸಂಖ್ಯೆ ಎಂಬತ್ತೆರಡು. ಭಾರತೀಯ ಆರ್ಥಿಕತೆಯ ಸಂದರ್ಭದಲ್ಲಿ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಗಳು ಎಂದರೆ? ಮೀನಿಂಗ್ ಕೇಳ್ತಾನ ನೇರವಾಗಿ. ಏನು ಅಂದ್ರೆ ಏನು ಅಂತ ಕೇಳ್ತಾನ ನೋಡ್ರಿ ಇಲ್ಲಿ. ಎ, ಆರ್ ಬಿ I ನಿಂದ ನಿಗದಿತ ಬ್ಯಾಂಕುಗಳಿಂದ ಸಾಲ ಪಡೆಯುವುದು. ಅಲ್ಲ, ಇದು ತಪ್ಪ ತಪ್ಪಾಗಿದೆ. ಬಿ, ವಾಣಿಜ್ಯ ಬ್ಯಾಂಕುಗಳಿಂದ ಕೈಗಾರಿಕೆ ಮತ್ತು ವ್ಯಾಪಾರಕ್ಕೆ ಸಾಲ ನೀಡುವುದು. ಇದು ಕೂಡ ತಪ್ಪು. ಆರ್ ಬಿ I ನಿಂದ ಸರ್ಕಾರಿ ಭದ್ರತೆಗಳನ್ನ ಖರೀದಿಸುವುದು ಮತ್ತು ಮಾರಾಟ ಮಾಡುವುದು. ಇದು ಕೂಡ ತಪ್ಪು. ಡಿ, ಮೇಲಿನ ಯಾವುದು ಅಲ್ಲ. ಇಲ್ಲಿ ಕೊಟ್ಟಂತ ನಾಲ್ಕರಲ್ಲಿ ಯಾವುದು ಕೂಡ ಸರಿಯಾಗಿಲ್ಲ. ಹಿಂಗಾಗಿ ಉತ್ತರ ಯಾವುದು? ಮೇಲಿನ ಯಾವುದು ಅಲ್ಲ. ಅಂದ್ರ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಅಂತಂದ್ರ ಆರ್ ಬಿ ಐನ ಬಳಿ ಏನ್ ಸೆಕ್ಯೂರಿಟಿ ಇರ್ತಾವಲ್ಲ, ಏನ್ ಭದ್ರತೆ ಇರ್ತಾವಲ್ಲ, ಆ ಭದ್ರತೆಗಳನ್ನ ಮಾರಾಟ ಮಾಡುವ ಮತ್ತು ಕೊಂಡುಕೊಳ್ಳುವಂತ ಸನ್ನಿವೇಶಕ್ಕೆ ನಾವು ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಅಂತ ಕರಿತೇವೆ. ಹಿಂಗಾಗಿ ಆ ಕೊಟ್ಟಂತ ಮೀನಿಂಗು ಇಲ್ಲಿ ಯಾವುದೇ ಒಂದು ನಾಲ್ಕು ಆಯ್ಕೆಗಳಲ್ಲಿ ಕಾಣ್ತಾ ಇಲ್ಲ. ಹಿಂಗಾಗಿ ಇದಕ್ಕೆ ಉತ್ತರ ಯಾವುದು? ಮೇಲಿನ ಯಾವುದು ಅಲ್ಲ ಅಂತೇಳಿ. ಓಕೆನಾ? ಪ್ರಶ್ನೆ ಸಂಖ್ಯೆ ಎಂಬತ್ಮೂರು. ಈ ಕೆಳಗಿನ ಯಾವ ಕ್ರಮಗಳು ಆರ್ಥಿಕತೆಯಲ್ಲಿ ಹಣ ಪೂರೈಕೆಯಲ್ಲಿ ಹೆಚ್ಚಳಕ್ಕೆ ಕಾರಣವಾಗುತ್ತವೆ? ನಾಲ್ಕದಾವು. ಆ ನಾಲ್ಕರಲ್ಲಿ ಯಾವುದು ಆರ್ಥಿಕತೆಯಲ್ಲಿ ಮನಿ ಸಪ್ಲೈ ಪ್ರಮಾಣ ಹೆಚ್ಚಳ ಕಾರಣ ಆಗ್ತದ ಎಂಬ ಪ್ರಶ್ನೆ ಕೇಳಲಾಗಿದೆ. ಗಮನಿಸಲಿ ಒಂದಂದ. ಕೇಂದ್ರ ಬ್ಯಾಂಕು ಸಾರ್ವಜನಿಕರಿಂದ ಸರ್ಕಾರಿ ಭದ್ರತೆಗಳನ್ನ ಖರೀದಿಸಿದಾಗ. ನೋಡ್ರಿ, ಕೇಂದ್ರ ಬ್ಯಾಂಕು ಸಾರ್ವಜನಿಕರಿಂದ ಸರ್ಕಾರಿ ಭದ್ರತೆಗಳನ್ನ ಖರೀದಿ ಮಾಡಿದಾಗ ಕೇಂದ್ರ ಬ್ಯಾಂಕಿನಲ್ಲಿರುವಂತಹ ಹಣ ಸಾರ್ವಜನಿಕರ ಬಳಿ ಹೋಗ್ತದೆ. ಹಿಂಗಾಗಿ ಆ ಕೇಂದ್ರ ಬ್ಯಾಂಕಿನಲ್ಲಿರುವಂತಹ ಹಣ ಸಾರ್ವಜನಿಕರ ಬಳಿ ಹೋದಾಗ ಆಟೋಮೆಟಿಕ್ ಆಗಿ ಮನಿ ಸಪ್ಲೈ ಪ್ರಮಾಣ ಹೆಚ್ಚಳ ಆಗ್ತದ. ಒಂದು ಸರಿಯಾಗಿದೆ. ಓಕೆನಾ? ಎರಡನೇದು ಗಮನಿಸಿ. ಸಾರ್ವಜನಿಕರಿಂದ ಸಾರ್ವಜನಿಕರಿಂದ ವಾಣಿಜ್ಯ ಬ್ಯಾಂಕುಗಳಲ್ಲಿ ಕರೆನ್ಸಿ ಠೇವಣಿ ಇಡುವುದು. ನೋಡ್ರಿ, ಸಾರ್ವಜನಿಕರಿಂದ ವಾಣಿಜ್ಯ ಬ್ಯಾಂಕ್ ಬ್ಯಾಂಕುಗಳಲ್ಲಿ ಕರೆನ್ಸಿಯನ್ನ ಠೇವಣಿಯಾಗಿ ಇಡುವುದು. ಅಂದ್ರ ಸಾರ್ವಜನಿಕರು ವಾಣಿಜ್ಯ ಬ್ಯಾಂಕ್ ಠೇವಣಿ ಇಟ್ಟಾಗ ಮನಿ ಸಪ್ಲೈ ಪ್ರಮಾಣ ಹೆಚ್ಚಳ ಆಗೋದಿಲ್ಲ. ಹೆಚ್ಚಳ ಆಗೋ ಬದಲು ಏನಾಕತಿ? ಕಡಿಮೆ ಆಕತಿ. ಹಿಂಗಾಗಿ ಎರಡು ಅಲ್ಲ. ಇನ್ನೊಂದ್ ಇನ್ನೊಂದು ಗಮನಿಸಿ, ಮೂರನೇದು, ಕೇಂದ್ರ ಬ್ಯಾಂಕಿನಿಂದ ಸರ್ಕಾರ ಸಾಲ ಪಡೆಯುವುದು. ಕೇಂದ್ರ ಬ್ಯಾಂಕಿನಿಂದ ಸರ್ಕಾರ ಸಾಲ ಪಟ್ಟಂತಂದ್ರ ಆಟೋಮೆಟಿಕ್ ಆಗಿ ಆರ್ಥಿಕತೆ ಒಳಗೆ ಏನ್ ಜಾಸ್ತಿ ಆಕತಿ? ಮನಿ ಸಪ್ಲೈ ಪ್ರಮಾಣ ಹೆಚ್ಚಳ ಆಗ್ತದ. ಇದು ಕೂಡ ಸರಿಯಾಗಿದೆ. ನಾಲ್ಕನೇದು ಗಮನಿಸ್ರಿ. ಕೇಂದ್ರ ಬ್ಯಾಂಕಿನಿಂದ ಸಾರ್ವಜನಿಕರಿಗೆ ಸರ್ಕಾರಿ ಭದ್ರತೆಗಳನ್ನ ಮಾರಾಟ ಮಾಡುವುದು. ಕೇಂದ್ರ ಬ್ಯಾಂಕಿನಿಂದ ಸಾರ್ವಜನಿಕರಿಗೆ ಸರ್ಕಾರಿ ಭದ್ರತೆಗಳನ್ನ ಮಾರಾಟ ಮಾಡಿದಾಗ ಸಾರ್ವಜನಿಕರ ಬಳಿ ಇರುವಂತ ದುಡ್ಡು ಕೇಂದ್ರ ಬ್ಯಾಂಕಿಗೆ ಹೋಗ್ತದ. ಸಾರ್ವಜನಿಕರ ಬಳಿ ಇರುವಂತ ದುಡ್ಡು ಕೇಂದ್ರ ಬ್ಯಾಂಕಿಗೆ ಹೋದಾಗ ಅವಾಗ ಮನಿ ಸಪ್ಲೈ ಪ್ರಮಾಣ ಹೆಚ್ಚಳ ಆಗೋದಿಲ್ಲ. ಹಿಂಗಾಗಿ ಮನಿ ಸಪ್ಲೈ ಪ್ರಮಾಣ ಹೆಚ್ಚಳ ಆಗುವುದಕ್ಕೆ ಕೊಟ್ಟಂತ ನಾಲ್ಕು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಅಂತ ಯಾವ ಹೇಳಿಕೆ ಸರಿ ಅಂತಂದ್ರ ಒಂದು ಮತ್ತು ಮೂರು. ಒಂದನೇದ್ದು ಮತ್ತು ಮೂರನೇದ್ದು ಇವೆರಡು ಇದ್ದಾಗ ಆರ್ಥಿಕತೆಯಲ್ಲಿ ಏನ್ ಜಾಸ್ತಿ ಆಗ್ತದೆ? ಹಣದ ಪೂರೈಕೆ ಪ್ರಮಾಣ ಹೆಚ್ಚಳ ಆಗ್ತದ. ಪ್ರಶ್ನೆ ಸಂಖ್ಯೆ ಎಂಬತ್ನಾಲ್ಕು. ಆರ್ಥಿಕತೆಯಲ್ಲಿ ಹಣದುಬ್ಬರವನ್ನ ನಿಯಂತ್ರಿಸಲು ಆರ್ ಬಿ ಐ ಬಳಸುವ ಕೆಳಗಿನ ಕ್ರಮಗಳನ್ನ ಪರಿಗಣಿಸಿ. ನೋಡ್ರಿ, ಆರ್ಥಿಕತೆಯೊಳಗೆ ಹಣದುಬ್ಬರ ಐತಿ. ಆ ಹಣದುಬ್ಬರವನ್ನ ನಿಯಂತ್ರಣ ಮಾಡಕ್ಕ ಭಾರತೀಯ ರಿಸರ್ವ್ ಬ್ಯಾಂಕು ಯಾವ ಕ್ರಮಗಳನ್ನ ಪರಿಗಣಿಸುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಹಣದುಬ್ಬರ ಅಂತಂದ್ರ ಮೀನಿಂಗ್ ತಿಳ್ಕೊಂಡ್ಬಿಡ್ರಿ. ಹಣದುಬ್ಬರ ಅಂತಂದ್ರ ಒಂದು ವಸ್ತುವಿನ ಬೆಲೆಯು ನಿರಂತರವಾಗಿ ಹೆಚ್ಚಳವಾಗುವ ಹಾಗೂ ಹಣದ ಮೌಲ್ಯವು ನಿರಂತರವಾಗಿ ಕುಸಿತವಾಗುವ ಒಂದು ಸನ್ನಿವೇಶಕ್ಕೆ ನಾವ್ ಏನ್ ಕರಿತೀವಿ? ಹಣದುಬ್ಬರ ಅಂತ ಕರಿತೀವಿ. ಬೆಲೆ ಹೆಚ್ಚಿಗೆ ಆಗ್ಬೇಕು, ಹಣದ ಮೌಲ್ಯ ಕಡಿಮೆ ಆಗ್ತದ, ಅದಕ್ಕೆ ನಾವೇನ್ ಕರಿತೀವಿ? ಮನಿ ಸಪ್ಲೈ ಪ್ರಮಾಣ ಅಥವಾ ಹಣದುಬ್ಬರ ಅಂತ ಕರಿತೀವಿ. ಈ ಹಣದುಬ್ಬರವನ್ನ ನಿಯಂತ್ರಣ ಮಾಡಕ ಭಾರತೀಯ ರಿಸರ್ವ್ ಬ್ಯಾಂಕು ಬಳಸುವಂತ ಆ ಕ್ರಮಗಳು ಯಾವುವು ಎಂಬ ಪ್ರಶ್ನೆ ಕೇಳಲಾಗಿದೆ. ಒಂದು, ಬ್ಯಾಂಕ್ ದರವನ್ನ ಹೆಚ್ಚಳ ಮಾಡುತ್ತದೆ, ಓಕೆ. ನಗದು ಮೀಸಲು ಅನುಪಾತವನ್ನ ಹೆಚ್ಚಳ ಮಾಡ್ತದ, ಅದು ಕೂಡ ಓಕೆ. ಶಾಸನಬದ್ಧ ದ್ರವ್ಯತೆಯ ಅನುಪಾತವನ್ನ ಹೆಚ್ಚಳ ಮಾಡುತ್ತದೆ, ಅದು ಕೂಡ ಸರಿಯಾಗಿದೆ. ಸರ್ಕಾರಿ ಭದ್ರತೆಗಳನ್ನ ಖರೀದಿ ಮಾಡುವಂತ ಕೆಲಸವನ್ನ ಮಾಡ್ತದೆ. ಈ ನಾಲ್ಕದವಲ್ಲ, ಈ ನಾಲ್ಕರಲ್ಲಿ ಹಣದುಬ್ಬರವನ್ನ ನಿಯಂತ್ರಣ ಮಾಡಕ ಬಳಸುವಂತ ಕ್ರಮಗಳು ಯಾವಂತಂದ್ರ ಒಂದು, ಎರಡು ಮತ್ತು ಮೂರು. ಇವುಗಳನ್ನ ಬಳಕೆ ಮಾಡಿಕೊಂಡಾಗ ಹಣದುಬ್ಬರ ನಿಯಂತ್ರಣ ಆಗ್ತದ. ಅದ್ರ ಬದಲಿ ನಾಲ್ಕನೇದು ಇದು ತಪ್ಪಾದ ಹೇಳಿಕೆ ಆಗಿದೆ. ಹಿಂಗಾಗಿ ಉತ್ತರ ಯಾವುದು? ಒಂದು, ಎರಡು ಮತ್ತು ಮೂರು. ಬ್ಯಾಂಕ್ ದರ ಹೆಚ್ಚಳ, ನಗದು ಮೀಸಲು ಅನುಪಾತ ಹೆಚ್ಚಳ, ಶಾಸನಬದ್ಧ ದ್ರವ್ಯತೆಯ ಅನುಪಾತವನ್ನ ಹೆಚ್ಚಳ ಮಾಡಿದಾಗ ಆ ಆರ್ಥಿಕತೆಯೊಳಗಿರುವಂತಹ ಹಣದುಬ್ಬರವನ್ನ ಆರ್ ಬಿ ಐ ಬ್ಯಾಂಕು ಸುಲಭವಾಗಿ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದೆ. ಪ್ರಶ್ನೆ ಸಂಖ್ಯೆ ಎಂಬತ್ತೈದು. ಈ ಕೆಳಗಿನ ಯಾವ ಪದಗಳು ಸರ್ಕಾರಕ್ಕೆ ಸಾಲ ಒದಗಿಸಲು ವಾಣಿಜ್ಯ ಬ್ಯಾಂಕುಗಳು ಬಳಸುವಂತ ಕಾರ್ಯ ವಿಧಾನವನ್ನ ಸೂಚಿಸುತ್ತವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಯಾವುದು? ಡಿ, ಶಾಸನಬದ್ಧ ದ್ರವ್ಯತೆಯ ಅನುಪಾತದ ಮೂಲಕ ಏನ್ ಮಾಡ್ತಾವು? ವಾಣಿಜ್ಯ ಬ್ಯಾಂಕುಗಳು ಬಳಸುವಂತ ಕಾರ್ಯವಿಧಾನವನ್ನ ಸೂಚನೆ ಮಾಡುವಂತ ಕೆಲಸವನ್ನ ಮಾಡ್ತಾವ. ಪ್ರಶ್ನೆ ಸಂಖ್ಯೆ ಎಂಬತ್ತಾರು. ಈ ಕೆಳಗಿನವುಗಳಲ್ಲಿ ಯಾವುದನ್ನ ಭಾರತೀಯ ರಿಸರ್ವ್ ಬ್ಯಾಂಕು ನಿರ್ಧರಿಸುವುದಿಲ್ಲ? ಈ ಕೆಳಗಿನವುಗಳಲ್ಲಿ ಯಾವುದನ್ನ ಭಾರತೀಯ ರಿಸರ್ವ್ ಬ್ಯಾಂಕು ನಿರ್ಧರಿಸುವುದಿಲ್ಲ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವ್ದು ನೋಡ್ರಿ? ಬ್ಯಾಂಕ್ ದರ ಓಕೆ, ನಿರ್ಧಾರ ಮಾಡ್ತದ. ಸಿ ಆರ್ ಆರ್ ಇದನ್ನು ಕೂಡ ನಿರ್ಧಾರ ಮಾಡ್ತದ. ಡಿ ಎಸ್ ಎಲ್ ಆರ್ ಇದನ್ನು ಕೂಡ ಕೇಂದ್ರ ಬ್ಯಾಂಕು ನಿರ್ಧಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ತದ. ಯಾವ್ದು ನಿರ್ಧಾರ ಮಾಡಂಗಿಲ್ಲ ಅಂತಂದ್ರ ಸಿ ಐತ್ ನೋಡ್ರಿ, ಪಿ ಎಲ್ ಆರ್ ಅನ್ನ ಭಾರತೀಯ ರಿಸರ್ವ್ ಬ್ಯಾಂಕು ನಿರ್ಧರಿಸುವಂತ ಕೆಲಸವನ್ನ ಮಾಡುವುದಿಲ್ಲ. ನೆಕ್ಸ್ಟ್ ಒನ್, ಬ್ಯಾಂಕುಗಳು ತಮ್ಮ ಕೈಯಲ್ಲಿರುವ ನಗದು ಮತ್ತು ಒಟ್ಟು ಆಸ್ತಿಗಳ ನಡುವೆ ಒಂದು ನಿರ್ದಿಷ್ಟ ಅನುಪಾತವನ್ನ ಕಾಯ್ದುಕೊಳ್ಳಬೇಕಾಗುತ್ತದೆ. ಹೀಗೆ ಇದನ್ನ ಹೀಗೆ ಕರೆಯಲಾಗುತ್ತದೆ. ನೋಡ್ರಿ, ಏನು ವಾಣಿಜ್ಯ ಬ್ಯಾಂಕು ಅದಾವಲ್ಲ, ಆ ಬ್ಯಾಂಕುಗಳು ತಮ್ಮ ಕೈಯಲ್ಲಿರುವಂತ ನಗದು ಮತ್ತು ಒಟ್ಟು ಆಸ್ತಿಗಳ ನಡುವೆ ಒಂದು ನಿರ್ದಿಷ್ಟ ಅನುಪಾತವನ್ನ ತಮ್ಮಲ್ಲಿಯೇ ಇಟ್ಕೊಳ್ಬೇಕಾಗ್ತದೆ. ಬ್ಯಾಂಕುಗಳು ತಮ್ಮಲ್ಲಿ ಇಟ್ಕೊಂಡ್ರೆ ಅದಕ್ಕೆ ನಾವ್ ಏನ್ ಕರಿತೀವಿ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಯಾವುದು? ಎಸ್ ಎಲ್ ಆರ್, ಶಾಸನಬದ್ಧ ದ್ರವ್ಯ ಅನುಪಾತ. ಅದ್ ನಾವೇನ್ ಕರಿತೀವಿ? ವಾಣಿಜ್ಯ ಬ್ಯಾಂಕುಗಳು ತಮ್ಮ ಬಳಿಯೇ ಹಣ ಹಣಕಾಸನ್ನ ಇಟ್ಕೊಂಡ್ರ ಅದಕ್ ನಾವೇನ್ ಕರಿತೀವಿ? ಎಸ್ ಎಲ್ ಆರ್, ಶಾಸನಬದ್ಧ ದ್ರವ್ಯ ಅನುಪಾತ ಅಂತ ಕರಿತೀವಿ. ಹಿಂಗಾಗಿ ಉತ್ತರ ಯಾವುದು? ಬಿ ಸರಿಯಾದ ಉತ್ತರ. ಎಂಬತ್ತೆಂಟು, ಆರ್ ಬಿ ಐ ವಿಸ್ತರಣಾವಾದಿ ಹಣಕಾಸು ನೀತಿಯನ್ನ ಅಳವಡಿಸಿಕೊಳ್ಳಲು ನಿರ್ಧರಿಸಿದರೆ ಈ ಕೆಳಗಿನಗಳಲ್ಲಿ ಯಾವುದನ್ನ ಮಾಡುವುದಿಲ್ಲ? ನೋಡ್ರಿ, ಏನ್ ಕೇಂದ್ರ ಬ್ಯಾಂಕ್ ಇದೆಯಲ್ಲ, ಆ ಕೇಂದ್ರ ಬ್ಯಾಂಕು ವಿಸ್ತರಣಾವಾದಿ ಅಂದ್ರ ದೊಡ್ಡ ಮನಸ್ಸು ಅಂತಾರಲ್ಲ, ಅಂತ ಒಂದು ಹಣಕಾಸು ನೀತಿಯನ್ನ ಅಳವಡಿಸಿಕೊಳ್ಳಲು ನಿರ್ಧಾರ ಮಾಡಿದ್ರ ಈ ಕೆಳಗೆ ನಾಲ್ಕು ವಿಧ ಇವು ಅದಾವ, ಏನು ಆಯ್ಕೆ ಅದಾವ, ಅದರಲ್ಲಿ ಯಾವುದನ್ನ ಅದು ಮಾಡುವುದಿಲ್ಲ ಎಂಬ ಪ್ರಶ್ನೆ ಕೇಳಲಾಗಿದೆ. ಅಲ್ಲಿ ನೋಡ್ರಿ, ಶಾಸನಬದ್ಧ ದ್ರವ್ಯತೆ ಅನುಪಾತವನ್ನ ಕಡಿತಗೊಳಿಸಿ ಅದು ಅತ್ಯುತ್ತಮಗೊಳಿಸುತ್ತೆ, ಓಕೆ ಆಗ್ಬೋದು. ಬ್ಯಾಂಕ್ ದರ ಮತ್ತು ರಿಪೋ ದರವನ್ನ ಕಡಿಮೆಗೊಳಿಸುತ್ತದೆ, ಅದು ಕೂಡ ಸರಿ. ಇಲ್ಲಿ ಯಾವುದು ಮಾಡಂಗಿಲ್ಲ ಅಂತಂದ್ರ ಮಾರ್ಜಿನಲ್ ಸ್ಟ್ಯಾಂಡಿಂಗ್ ಫೆಸಿಲಿಟಿ ದರವನ್ನ ಹೆಚ್ಚಿಸುವಂತ ಕೆಲಸವನ್ನ ಮಾಡೋದಿಲ್ಲ. ಅದನ್ನ ಹೆಚ್ಚಿಗೆ ಮಾಡಿದ್ರ ವಿಸ್ತರಣಾ ಹಣಕಾಸು ನೀತಿ ಆಗೋದಿಲ್ಲ ಅದು. ಹಿಂಗಾಗಿ ಅದು ತಪ್ಪಾಗಿದೆ. ಒಂದು ಮತ್ತು ಎರಡು ಓಕೆ. ಇದಕ್ಕೆ ಉತ್ತರ ಯಾವುದು? ಎರಡು. ಅದನ್ನ ಅದು ಬಳಕೆ ಮಾಡುವುದಿಲ್ಲ. ಎಂಬತ್ತೊಂಬತ್ತು, ಆರ್ಥಿಕತೆಯಲ್ಲಿ ಬಡ್ಡಿ ದರ ಕಡಿಮೆ ಆದರೆ, ಆರ್ಥಿಕತೆಯಲ್ಲಿ ಬಡ್ಡಿ ದರ ಕಡಿಮೆ ಆತಂತಂದ್ರ ಏನ್ ಸನ್ನಿವೇಶ ಆಗಬಹುದು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಸಿ, ಆರ್ಥಿಕತೆಯಲ್ಲಿ ಹೂಡಿಕೆಯ ಮಟ್ಟವನ್ನ ಅಥವಾ ಹೂಡಿಕೆಯ ವೆಚ್ಚವನ್ನ ಹೆಚ್ಚಿಸುವಂತ ಕೆಲಸವನ್ನ ಮಾಡ್ತದೆ. ಹೇಗೆ ಅಂತಂದ್ರ, ಈಗ ಬಡ್ಡಿ ದರ ಕಡಿಮೆ ಆತಂತಂದ್ರ ಬಡ್ಡಿ ಕೊಡುವಂತ ವ್ಯಕ್ತಿಗಳು ಯಾವುದೇ ಕಾರಣಕ್ಕಾಗಿ ಬೇರೊಬ್ಬ ವ್ಯಕ್ತಿಗೆ ಸಾಲವನ್ನ ಕೊಡೋದಿಲ್ಲ. ಆ ಸಾಲವನ್ನ ಕೊಡೋದ್ರ ಬದಲಿ ಆ ವ್ಯಕ್ತಿಗಳು ಏನ್ ಮಾಡ್ತಾರ, ತಮ್ಮಲ್ಲಿರುವಂತ ಅಮೌಂಟ್ ಅನ್ನ ಅಥವಾ ಹಣವನ್ನ ಬಂಡವಾಳವಾಗಿ ಹೂಡಿಕೆ ಮಾಡಿ ಲಾಭ ಗಳಿಸಕ್ಕೆ ಏನ್ ಮಾಡ್ತಾರ, ಮನಸ್ಸನ್ನ ಮಾಡ್ತಾರೆ. ಹಿಂಗಾಗಿ ಉತ್ತರ ಯಾವುದು? ಸಿ, ಆರ್ಥಿಕತೆಯಲ್ಲಿ ಹೂಡಿಕೆಯ ವೆಚ್ಚವನ್ನ ಹೆಚ್ಚಿಸುವಂತ ಕೆಲಸವನ್ನ ಮಾಡ್ತದೆ. ಪ್ರಶ್ನೆ ಸಂಖ್ಯೆ ತೊಂಬತ್ತು, ಭಾರತೀಯ ರಿಸರ್ವ್ ಬ್ಯಾಂಕಿನಲ್ಲಿ ಠೇವಣಿ ಇಟ್ಟಿರುವ ವಾಣಿಜ್ಯ ಬ್ಯಾಂಕುಗಳ ಒಟ್ಟು ಠೇವಣಿ ಮತ್ತು ಮೀಸಲುಗಳ ಕಡ್ಡಾಯ ಅನುಪಾತವನ್ನ ಏನೆಂದು ಕರೆಯುತ್ತಾರೆ? ಏನು ವಾಣಿಜ್ಯ ಬ್ಯಾಂಕು ಅದಾವಲ್ಲ, ಆ ವಾಣಿಜ್ಯ ಬ್ಯಾಂಕ್ಗಳು ಭಾರತೀಯ ರಿಸರ್ವ್ ಬ್ಯಾಂಕಿನಲ್ಲಿರುವಂತಹ ವಾಣಿಜ್ಯ ಬ್ಯಾಂಕುಗಳ ಒಟ್ಟು ಠೇವಣಿ ಮತ್ತು ಮೀಸಲುಗಳ ಕಡ್ಡಾಯ ಅನುಪಾತಕ್ಕೆ ನಾವೇನಂತ ಕರಿತೇವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಡಿ, ನಗದು ಮೀಸಲು ಅನುಪಾತ ಅಂತ ಕರಿತೇವೆ. ವಾಣಿಜ್ಯ ಬ್ಯಾಂಕುಗಳು ತಮ್ಮಲ್ಲಿ ಇಟ್ಕೊಂಡ್ರೆ ಅದು ಶಾಸನಬದ್ಧ ದ್ರವ್ಯತೆ ಅನುಪಾತ. ಈಗ ವಾಣಿಜ್ಯ ಬ್ಯಾಂಕ್ಗಳು ಕೇಂದ್ರ ಬ್ಯಾಂಕಿನೊಳಗೆ ಠೇವಣಿ ಇಟ್ರೆ ಅದಕ್ಕೆ ನಾವೇನ್ ಕರಿತೀವಿ? ನಗದು ಮೀಸಲು ಅನುಪಾತ ಅಂತ ಕರಿತೇವೆ. ಓಕೆನಾ? ಹಿಂಗಾಗಿ ಉತ್ತರ ಯಾವುದು? ಡಿ. ಓಕೆನಾ? ಇವತ್ತಿನ ಅವಧಿ ಒಳಗ ಆ ತೊಂಬತ್ತು ಪ್ರಶ್ನೆಗಳನ್ನ ಆರ್ ಬಿ ಐ ಸಂಬಂಧಪಟ್ಟಂತೆ ಚರ್ಚೆ ಮಾಡಲಾಗಿದೆ. ಮುಂದಿನ ಅವಧಿ ಒಳಗ ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಸಂಬಂಧಪಟ್ಟಂತ ಇನ್ನೂ ಕೆಲವೊಂದು ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಒಟ್ಟು ಟೋಟಲ್ ಆಗಿ ಒಂದ್ನೂರ ಐವತ್ತು ಒಂದ್ನೂರ ಅರವತ್ತು ಪ್ರಶ್ನೆಗಳು ಆ, ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಇವೆ. ಇವತ್ತಿಗೆ ಇಷ್ಟು ಸಾಕು. ಓಕೆನಾ? ಆದಷ್ಟು ಎಲ್ಲಾ ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾ ಮಿತ್ರರು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ ಮತ್ತು ಆದಷ್ಟು ಎಲ್ಲರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಅನ್ನ ಮಾಡಿ. Thank you, ನಮಸ್ಕಾರ.